ನಮಸ್ಕಾರ ವೀಕ್ಷಕರೇ, bhagyalakshmidaravahiಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ bhagyalakshmidaravahiಯ ಅಭಿಮಾನಿಗಳಾಗಿದ್ದರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ. ಇಲ್ಲಿ ಭಾಗ್ಯ ಪಾತ್ರೆ ತೊಳಿತಾ ಇರ್ತಾಳೆ. ಅದೇ ಸಮಯಕ್ಕೆ ಕುಸುಮ ಬಂದು ಹೇಳ್ತಾರೆ, ಚಿಕ್ಕ ಹುಡುಗಿ ಏನೋ ಹೇಳಿದ್ಲು ಅಂತ ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾರೆ. ಅವಳು ಹೇಳಿದ್ರಲ್ಲೂ ನ್ಯಾಯ ಇದೆ ಅಲ್ವಾ ಅಂತ ಭಾಗ್ಯ ಹೇಳ್ತಾಳೆ. ಅವಳು ಚಿಕ್ಕ ಹುಡುಗಿ, ಅವಳಿಗೇನು ಗೊತ್ತಾಗಲ್ಲ, ನೀನು ಟೆನ್ಷನ್ ಮಾಡ್ಕೋಬೇಡ, ಲೇಟ್ ಆಗಿದೆ, ಆದಷ್ಟು ಬೇಗ ಪಾತ್ರೆ ತೊಳೆದು ಮಲ್ಕೋ ಅಂತ ಹೇಳ್ತಾರೆ. ಕುಸುಮ ಅವರು ಅಲ್ಲಿಂದ ಹೋದಾದ್ಮೇಲೆ ಭಾಗ್ಯನಿಗೆ ಪೂಜನಿಂದ ಫೋನ್ ಬರುತ್ತೆ. ಪೂಜಾ ಹೇಳ್ತಾಳೆ, ಅಕ್ಕ ಹೇಗಿದ್ಯಾ ಅಂತ ಕೇಳ್ತಾಳೆ. ನಾನು ಚೆನ್ನಾಗಿದ್ದೆ, ನೀನು ಹೇಗಿದ್ಯಾ, ಅಕ್ಕನ ನೆನಪಾಯ್ತಲ್ಲ ಇವತ್ತು ಅಂತ ಭಾಗ್ಯ ಹೇಳ್ತಾಳೆ. ನಾನೊಂದು ವಿಷಯವಾಗಿ ಫೋನ್ ಮಾಡಿದ್ದೆ ಅಂತ ಪೂಜಾ ಹೇಳ್ತಾಳೆ. ಏನು ವಿಷಯ ಅಂತ ಭಾಗ್ಯ ಕೇಳಿದಾಗ ಪೂಜಾ ಹೇಳ್ತಾಳೆ, ನೀನಿರುವ ಟ್ರಸ್ಟಲ್ಲಿ ಏನಾದರೂ ಫ್ರಾಡ್ ನಡೆದಿತ್ತಾ ಅಂತ ಕೇಳ್ತಾಳೆ. ಯಾಕೆ ಇವಾಗ ಕೇಳ್ತಾ ಇದೆಯಾ ಅಂತ ಭಾಗ್ಯ ಕೇಳ್ತಾಳೆ. ಫ್ರಾಡ್ ನಡೆದಿತ್ತಾ ಇಲ್ವಾ ನಿಜ ಹೇಳು ಅಂತ ಪೂಜಾ ಹೇಳ್ತಾಳೆ. ಹೌದು, ನನ್ನ ಗಮನಕ್ಕೂ ಕೂಡ ಬಂದಿತ್ತು ಅಂತ ಭಾಗ್ಯ ಹೇಳ್ತಾಳೆ. ಅಂದಾಗೆ ಆ ಫೈಲ್ಗಳನ್ನು ನೋಡಿದ್ರೆ ನಿನಗೆ ಯಾರ ಮೇಲಾದ್ರೂ ಡೌಟ್ ಬರುತ್ತಾ ಅಂತ ಕೇಳ್ತಾರೆ. ಇದನ್ನೆಲ್ಲ ಮಾಡಿಸಿದ್ದು ಕನ್ನಿಕನೇ ಅಂತ ನನಗೆ ಡೌಟ್ ಇತ್ತು ಅಂತ ಭಾಗ್ಯ ಹೇಳ್ತಾಳೆ. ಅಷ್ಟೆಲ್ಲ ಡೌಟ್ ಇದ್ಮೇಲೆ ನೀನು ಯಾರ ಹತ್ರನೂ ಯಾಕೆ ಹೇಳಲಿಲ್ಲ ಭಾಗ್ಯ ಅಂತ ಪೂಜಾ ಕೇಳ್ತಾಳೆ. ನಾವು ಸ್ಕೂಲ್ ಟ್ರಿಪ್ ಹೋದಾಗ ಆದಷ್ಟು ಅಲ್ಲಿ ವಿಚಾರಿಸಿದ್ದೆ, ಅದು ಅದರಲ್ಲಿ ಕೂಡ ಕನ್ನಿಕಾನೆ ಅಂತ ಗೊತ್ತಾಯಿತು. ಆದರೆ ನನ್ನ ಹತ್ರ ಯಾವುದೇ ಸಾಕ್ಷಿಗಳಿರಲಿಲ್ಲ ಇದನ್ನು ನಿರೂಪಿಸೋದಕ್ಕೆ ಅಂತ ಭಾಗ್ಯ ಹೇಳ್ತಾಳೆ. ಅದೆಲ್ಲ ಸರಿ ಪೂಜಾ, ನಿನಗೆ ಹೇಗೆ ಗೊತ್ತಾಯಿತು ಅಂತ ಭಾಗ್ಯ ಕೇಳ್ತಾಳೆ. ಹೇಗೋ ಗೊತ್ತಾಯಿತು, ಆದರೆ ಅದ್ರ ಜೊತೆ ಕನ್ನಿಕನ್ ಜೊತೆ ಶ್ರೇಷ್ಠನು ಕೂಡ ಸೇರ್ಕೊಂಡು ಈ ಕಿತಾಪತಿ ಮಾಡಿದಾಳೆ ಅಂತ ಪೂಜಾ ಹೇಳ್ತಾಳೆ. ಏನ್ ಹೇಳ್ತಾ ಇದೆಯಾ ಪೂಜಾ ಅಂತ ಭಾಗ್ಯ ಕೇಳ್ತಾಳೆ. ಹೌದು ಅಕ್ಕ, ಇದನ್ನೆಲ್ಲ ಮಾಡ್ತಾ ಇರೋದು ಕನ್ನಿಕಾ ಅಂತ ನಾನು ಆದಿಭಾವನ ಹತ್ರ ಹೇಳಿದೆ, ಆದರೆ ಅವಳು ಅಲ್ಲಿ ತಲ್ ತಾನು ಒಳ್ಳೆಯವಳು ಅಂತ ತೋರ್ಸ್ಕೊಂಡ್ಬಿಟ್ಲು ಅಂತ ಪೂಜಾ ಹೇಳ್ತಾಳೆ. ನೋಡು ಪೂಜಾ, ನೀನು ಆದಿಭಾವನ ಹತ್ರ ಹೇಳದ್ದು ಒಳ್ಳೆ ಆಯ್ತು, ಅಂದಾಗೆ ಆ ಮನೆ ಸೊಸೆಯಾಗಿ ಅವ್ರಿಗೋಸ್ಕರ ನೀನು ಏನಾದರೂ ಮಾಡ್ತಾನೆ ಇರು ಅಂತ ಭಾಗ್ಯ ಹೇಳ್ತಾಳೆ. ಈ ವಿಷಯವನ್ನ ತುಂಬ ನಾಜೂಕಾಗಿ ಹ್ಯಾಂಡಲ್ ಮಾಡು, ಒಂಚೂರು ನಾಜೂಕು ತಪ್ಪಿ ಹೋದ್ರೆ ಮನೆಯೆಲ್ಲ ಒಡೆದು ಹೋಗುತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಸರಿ ಅಕ್ಕ, ನೀ ಹೇಳ್ದಂಗೆ ಮಾಡ್ತೀನಿ, ಏನೇ ಡೌಟ್ ಇದ್ರೂ ನಿನ್ನ ಹತ್ರ ಕೇಳ್ತೀನಿ ಅಂತ ಪೂಜಾ ಫೋನ್ ಕಟ್ ಮಾಡ್ತಾಳೆ. ಇಲ್ಲಿ ಮನೆಯಲ್ಲಿ ಪೂಜಾ ಒಬ್ಬಂಟಿಯಾಗಿ ನಿಂತ್ಕೊಂಡಿರ್ತಾಳೆ. ಅದೇ ಸಮಯಕ್ಕೆ ಕನ್ನಿಕಾ ಬಂದು ಹೇಳ್ತಾಳೆ, ಏನು ಆಲೋಚನೆ ಮಾಡ್ತಾ ಇದೆಯಾ ಪೂಜಾ, ನನ್ನನ್ನು ಈ ಇದರಲ್ಲಿ ಸಿಕ್ಕಾಕಿಸ್ಬೇಕು ಅಂತ ನೋಡ್ತಾ ಇದ್ಯಾ, ಅದು ಆಗ್ಲಿಲ್ಲ ಅಲ್ವಾ ಅಂತ ಕನ್ನಿಕಾ ಹೇಳ್ತಾಳೆ. ಆಗ ಕನ್ನಿಕಾ ಹೇಳ್ತಾಳೆ, ನಿನ್ನ ನೋಡಿದ್ರೆ ಪಾಪ ಅನ್ಸುತ್ತೆ, ನಿನ್ನ ಅಕ್ಕನಿಗೆ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ ಬರ್ತಾ ಇರುತ್ತೆ ಅಂತ ಹೇಳ್ತಾಳೆ. ಆಗ ಪೂಜಾ ಸಿಟ್ಟು ಮಾಡ್ಕೊಂಡು ಹೇಳ್ತಾಳೆ, ಏ ಕನ್ನಿಕಾ, ಸ್ವಂತ ಮನೆಗೆ ಕನ್ನ ಹಾಕ್ತಾ ಇರುವ ಫ್ರಾಡು ನೀನು, ದೊಡ್ಡ ಕಳ್ಳಿ ನೀನು ಅಂತ ಪೂಜಾ ಹೇಳ್ತಾಳೆ. ಸುಮ್ಮನೆ ಇರು ಪೂಜಾ, ನನ್ನ ಮೇಲೆ ತಪ್ಪೊರ್ಸೋದಕ್ಕೆ ನಿನ್ನತ್ತ ಪ್ರೂಫ್ ಇದೆಯಾ ಅಂತ ಕನ್ನಿಕಾ ಕೇಳ್ತಾಳೆ. ನಿನಗೆ ಒಂದು ಪೈಸೆ ದುಡಿಯೋ ಯೋಗ್ಯತೆ ಇಲ್ಲ, ನೀನು ದುಡಿದ್ರು ಅದು ಕಾಮತ್ ಮಾವ ಹಾಗೆ ಆದಿಭಾವನ್ ಡಿಪೆಂಡೆಂಟ್ ಆಗಿ ನೀನು ಕೆಲಸ ಮಾಡ್ತಾ ಇದೀಯಾ ಅಂತ ಪೂಜಾ ಹೇಳ್ತಾಳೆ. ಅಂದಾಗೆ ನೀನು ಅವ್ರು ಯಾರ್ದ ಡಿಪೆಂಡ್ ಆಗದೆ ಒಂದು ಪೈಸಾ ಅದು ದುಡ್ಡು ತೋರಿಸು, ಆವಾಗ ನಿನ್ನನ್ನು ಒಪ್ಕೋತೀನಿ ಅಂತ ಪೂಜಾ ಹೇಳ್ತಾಳೆ. ಇಲ್ಲಿ ಬೆಳಿಗ್ಗೆ ತನ್ಮಯ್ ಹೋಮ್ವರ್ಕ್ ಏನೋ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಕುಸುಮ ಬಂದು ಸ್ಕೂಲ್ಗೆ ಹೋಗಲ್ವಾ ಅಂತ ಕೇಳ್ತಾರೆ. ಇವತ್ತು ಸ್ಕೂಲ್ಗೆ ಮೀಟಿಂಗ್ ಇದೆಯಂತೆ, ಅದಕ್ಕೆ ರಜೆ ಅಂತ ತನ್ಮಯ್ ಹೇಳ್ತಾನೆ.
ಅದೇ ಸಮಯಕ್ಕೆ ಭಾಗ್ಯ ಕಾಫಿ ತಗೊಂಡು ಕುಸುಮ ಹತ್ರ ಬರ್ತಾಳೆ. ತನ್ವಿ ಇನ್ನೂ ಎದ್ದಿಲ್ವಾ ಅಂತ ಕುಸುಮ ಕೇಳ್ತಾಳೆ. ಅವಳು ನಿನ್ನೆಯಿಂದ ಕೋಪ ಮಾಡ್ಕೊಂಡಿದ್ದಾಳೆ, ಸಮಾಧಾನ ಮಾಡಿ ಅವಳನ್ನು ಕರ್ಕೊಂಡು ಬರ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ಭಾಗ್ಯ ಹೋಗಿ ಹೇಳಮ್ಮ ಟೈಮ್ ಆಯಿತು ಅಂತ ಹೇಳ್ತಾರೆ. ನಂಗೆ ನಿನ್ನೆದ್ರ ಬಗ್ಗೆ ಏನು ಕೋಪ ಇಲ್ಲ, ಸ್ವಲ್ಪ ತಲೆನೋವು ಅಂತ ತನ್ವಿ ಹೇಳ್ತಾಳೆ. ಸರಿ, ನಿನಗೆ ಸ್ಟ್ರಾಂಗ್ ಕಾಫಿ ಮಾಡಿಕೊಡ್ತೀನಿ ಅಂತ ಭಾಗ್ಯ ಹೇಳಿ ಅಲ್ಲಿಂದ ತನ್ವಿನ ಹೊರಗಡೆ ಕರ್ಕೊಂಡು ಬರ್ತಾಳೆ. ತನ್ವಿ ಹೊರಗಡೆ ಬಂದು ತನ್ಮಯ ಹತ್ರ ನಿನ್ನೆ ಆಗಿದ್ರ ಬಗ್ಗೆ ಸಾರಿ ಕೇಳ್ತಾಳೆ. ಅದೆಲ್ಲ ಏನಿಲ್ಲಕ್ಕ, ನಾನು ನಿನ್ನೆನೆ ಮರ್ತು ಬಿಟ್ಟೆ ಎಲ್ಲದನ್ನು ಅಂತ ತನ್ಮಯ ಹೇಳ್ತಾನೆ. ಹಾಗೆ ಅವರಿಬ್ರು ಖುಷಿಯಾಗಿರೋದನ್ನ ನೋಡಿ ಭಾಗ್ಯ ಹಾಗೂ ಕುಸುಮನಿಗೂ ಕೂಡ ಸಂತೋಷ ಆಗುತ್ತೆ. ಆಗ ಭಾಗ್ಯ ಹತ್ರ ತನ್ವಿ ಒಂದು ಮಾತನ್ನು ಕೇಳ್ತಾಳೆ. ನಾನೇನು ಕೇಳ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ ಅಮ್ಮ, ನನಗೆ ಪಪ್ಪನ್ ನೋಡಬೇಕು ಅಂತ ಅನ್ನಿಸ್ತಿದೆ ಅಂತ ತನ್ವಿ ಹೇಳ್ತಾಳೆ. ಅವನು ಇಷ್ಟೆಲ್ಲ ಮಾಡಿದ್ರು ಮತ್ತೆ ಹೋಗಿ ನೀನು ನೋಡ್ತೀಯಾ ಅಂತ ಕುಸುಮ ಹೇಳ್ತಾಳೆ. ಎಷ್ಟಾದರೂ ಪಪ್ಪ ಅಲ್ವಾ, ಅವ್ರು ಹಾಸ್ಪಿಟ್ಲಾಗಿದ್ದಾದರೂ ನೋಡಬೇಕು ಅಂತ ಅಂದ್ಕೊಂಡಿದ್ದೆ, ಈಗ ಜೈಲಿನಲ್ಲಿರೋದನ್ನ ನನ್ನ ಕೈಲಿ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ತನ್ವಿ ಹೇಳ್ತಾಳೆ. ಆಗ ತನ್ಮಯ ಹೇಳ್ತಾಳೆ, ಇದೆಲ್ಲ ಬೇಕಾ ಅಂತ ಆಲೋಚನೆ ಮಾಡು ಅಂತ ತನ್ವಿ ಹತ್ರ ಹೇಳ್ತಾನೆ. ತನ್ವಿ ಹೇಳ್ತಾಳೆ, ಇದೆಲ್ಲ ಬೇಕು, ಪಪ್ಪ ತುಂಬ ಎಮೋಷ್ನಲ್ ಆಗಿ ಡಲ್ ಆಗಿರ್ತಾರೆ ಈಗ ಅಂತ ಹೇಳ್ತಾಳೆ. ಎಷ್ಟು ಹೇಳಿದ್ರು ಕೂಡ ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಕುಸುಮ ಹೇಳ್ತಾಳೆ. ಅದೇ ಸಮಯಕ್ಕೆ ಆದಿ ಬಂದು ಹೇಳ್ತಾನೆ, ತನ್ವಿ ಹೇಳಿದ್ದು ಕರೆಕ್ಟಾಗಿದೆ ಅಂತ ಹೇಳ್ತಾನೆ. ಎಲ್ಲರೂ ಕೂಡ ಆದಿ ಕಡೆ ನೋಡ್ತಾರೆ. ಏನ್ ಫ್ರೆಂಡು ಏನ್ ಹೇಳ್ತಾ ಇದೀಯಾ ಅಂತ ಕುಸುಮ ಕೇಳ್ತಾರೆ. ಹೌದು, ಮಗಳಾಗಿ ಅವಳಿಗೆ ಅಪ್ಪನ ನೋಡೋ ಹಕ್ಕಿದೆ ಅಂತ ಆದಿ ಹೇಳ್ತಾನೆ. ಅಂದಾಗೆ ಈ ಯಾರು ಕರ್ಕೊಂಡು ಹೋಗ್ತಾರೆ ನನ್ನನ್ನು ಅಂತ ತನ್ವಿ ಕೇಳ್ತಾಳೆ. ನಾನು ಕರ್ಕೊಂಡು ಹೋಗ್ತೀನಿ ಅಂತ ಆದಿ ಹೇಳ್ತಾನೆ. ಸರಿ, ಇವಾಗಲೇ ಹೊರಡೋಣ ಅಂಕಲ್ ಅಂತ ಹೇಳಿ ತನ್ವಿ ಹೊರಡೋಕ್ಕಂತ ರೆಡಿ ಆಗ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ನಿಮ್ಗೆ ಯಾಕೆ ಆ ಕಷ್ಟ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ಶ್ರೇಷ್ಠ ಲಾಯರ್ ಜೊತೆ ಸೇರ್ಕೊಂಡು ತಾಂಡವನ್ನ ಬಿಡಿಸ್ಬೇಕು ಅಂತ ಸ್ಕೆಚ್ ಮಾಡ್ತಾ ಇದ್ದಾರೆ. ಆಗ ಲಾಯರ್ ಹೇಳ್ತಾರೆ, ನಿಮ್ಮ ಗಂಡ ಮಾಡಿರೋ ತಪ್ಪು ಸಾಮಾನ್ಯದಲ್ಲ, ಯಾರ್ದೋ ಮನೆನ ಮಾಡೋದು ಮಾರೋದಕ್ಕಂತ ಹೋಗಿದ್ದಾರೆ, ಇದು ತುಂಬ ದೊಡ್ಡ ಫ್ರಾಡು ಅಂತ ಹೇಳ್ತಾರೆ. ಅಂದಾಗೆ ತಾಂಡವನ ಜೈಲಿಂದ ಬಿಡಿಸೋದಕ್ಕೆ ಕೇಸ್ ಹಾಕಿರೋರು ಕಾಮತ್ ಕಡೆಯವರು, ಕಾಮತ್ ಅವರು ತುಂಬ ಸ್ಟ್ರಾಂಗು ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಹೇಳ್ತಾಳೆ, ನನ್ನ ಹತ್ರ ಒಂದು ಐಡಿಯಾ ಇದೆ, ಅವ್ರ ಕಂಪನಿ ಯೂಸ್ ಮಾಡ್ತಾ ಇರುವುದು ತಾಂಡವ್ ಕೊಟ್ಟಿರುವಂಥ ಐಡಿಯಾ, ಈಗ ಅವನನ್ನೇ ಕಂಪನಿ ತೆಗೆದುಹಾಕಿದ್ದಾರೆ ಅಂತ ಶ್ರೇಷ್ಠ ಹೇಳ್ತಾಳೆ. ಹಾಗೆ ಶ್ರೇಷ್ಠ ಒಂದಷ್ಟು ಡಾಕ್ಯುಮೆಂಟ್ನ ಲಾಯರ್ ಕೈಯಲ್ಲಿ ಕೊಡ್ತಾಳೆ. ಲಾಯರ್ ಆ ಡಾಕ್ಯುಮೆಂಟ್ನ ನೋಡಿದಾದ್ಮೇಲೆ, ಗುಡ್ ಶ್ರೇಷ್ಠ ಅವರೇ, ಇದನ್ನಿಟ್ಕೊಂಡು ನಾವು ದೊಡ್ಡ ಮಟ್ಟದಲ್ಲೇ ಗೆಲ್ಲಬಹುದು ಅಂತ ಹೇಳ್ತಾರೆ. ಅಂದಾಗೆ ಶ್ರೇಷ್ಠ ಅವರೇ ತಾಂಡವ್ ಜೈಲಿನಿಂದ ಬಿಡಿಸೋದಕ್ಕಿಂತ ಜೈಲಿನಲ್ಲಿರೋದೇ ಬೆಸ್ಟು ಅಂತ ಲಾಯರ್ ಹೇಳ್ತಾರೆ. ಯಾಕೆ ಅಂತ ಕೇಳಿದಾಗ, ಕೋರ್ಟ್ನಲ್ಲಿ ನಾವು ವುಮನ್ ಕಾರ್ಡನ್ನು ಪ್ಲೇ ಮಾಡ್ಬೋದು ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಕಂಪನಿಯಿಂದ ದೊಡ್ಡ ಮಟ್ಟದ ಹಣವನ್ನು ಕೇಳಬಹುದು ಅಂತ ಲಾಯರ್ ಹೇಳ್ತಾರೆ. ಇದರಿಂದ ಶ್ರೇಷ್ಠನಿಗೆ ತುಂಬ ಖುಷಿಯಾಗುತ್ತೆ. ತನ್ವಿ ಹಾಗೂ ಭಾಗ್ಯ ಆಟೋ ಮಾಡ್ಕೊಂಡು ಜೈಲಿನ ಹತ್ರ ಬಂದಿರ್ತಾರೆ. ಅದೇ ಸಮಯಕ್ಕೆ ಕಾಮತ್ ಅವರಿಂದ ಭಾಗ್ಯನಿಗೆ ಫೋನ್ ಬರುತ್ತೆ. ನಿಮ್ಮ ತಾತ ಅವರು ಫೋನ್ ಮಾಡ್ತಿದ್ದಾರೆ, ರಿಸೀವ್ ಮಾಡಿ ಲೌಡ್ ಸ್ಪೀಕರಿಗೆ ಹಾಕು ಅಂತ ಭಾಗ್ಯ ಹೇಳ್ತಾಳೆ. ಆಗ ಕಾಮತ್ ಅವ್ರು ಹೇಳ್ತಾರೆ, ನೀನು ಹೊರಗಡೆ ಎಲ್ಲೋ ಇದೆಯಾ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಅಂದಾಗೆ ನೀನು ತಾಂಡವನ ನೋಡೋದಕ್ಕೆ ಜೈಲಿಗೆ ಹೋಗಿಲ್ಲ ಅಲ್ವಾ ಅಂತ ಹೇಳ್ತಾರೆ. ಅಂದಾಗೆ ನೀನು ಅಲ್ಲ, ನಿಮ್ಮ ಮನೆಯವ್ರು ಯಾರು ಕೂಡ ಅವನನ್ನ ನೋಡಬೇಡಿ ಅಂತ ಕಾಮತ್ ಅವರು ಫೋನಲ್ಲಿ ಹೇಳ್ತಾರೆ. ಈ ಮಾತುಗಳನ್ನ ತನ್ವಿ ಕೇಳಿಸ್ಕೊತಾ ಇರ್ತಾಳೆ. ಅಂದಾಗೆ ಅವನು ಪಶ್ಚಾತ್ತಾಪ ಪಡಬೇಕು, ಅವನು ಶಿಕ್ಷೆ ಅನುಭವಿಸ್ಬೇಕು ಅಂತ ಕಾಮತ್ ಅವ್ರು ಹೇಳ್ತಾರೆ. ಹಾಗೆ ಫೋನನ್ನು ತೆಗೆದುಕೊಳ್ಳೋದಕ್ಕೆ ಭಾಗ್ಯ ಹೋಗ್ತಾಳೆ. ಆಗ ತನ್ವಿ ಇರು ಅಂತ ಹೇಳ್ತಾಳೆ. ಅಂದಾಗೆ ನಿನ್ನ ಹತ್ರ ಆದಿ ಪ್ರೀತಿ ವಿಷಯವಾಗಿ ಏನಾದರೂ ಹೇಳಿದ್ನಾ ಅಂತ ಕೇಳ್ತಾ ಇದ್ದೀನಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ಈ ಮಾತುಗಳನ್ನೆಲ್ಲ ತನ್ವಿ ಕೇಳಿಸ್ಕೊತಾ ಇರ್ತಾಳೆ. ಮಾವ ನಾನು ಹೊರಗಡೆ ಇದ್ದೀನಿ, ನಾ ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಭಾಗ್ಯ ಫೋನನ್ನು ಕಟ್ ಮಾಡ್ತಾಳೆ. ಪೊಲೀಸ್ ಸ್ಟೇಷನ್ಗೆ ತನ್ವಿ ಓಡೋಡಿ ಬರ್ತಾಳೆ. ಆಗ ಡೈರೆಕ್ಟಾಗಿ ಪೊಲೀಸ್ ಸ್ಟೇಷನ್ ಒಳ ನುಗ್ಗೋಗೋದಕ್ಕಂತ ರೆಡಿ ಆಗ್ತಾಳೆ. ಆಗ ಪೊಲೀಸ್ನವ್ರು ಕೇಳ್ತಾರೆ, ಎಲ್ಲಿಗಮ್ಮ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಸರ್ ಅದು ನನ್ನ ಪಪ್ಪ ಇಲ್ಲೇ ಇದ್ದಾರೆ ಅಂತ ಹೇಳ್ತಾರೆ. ಯಾರು ಅಂತ ಕೇಳ್ತಾರೆ. ಆಗ ಭಾಗ್ಯ ಬಂದು ಹೇಳ್ತಾರೆ ತಾಂಡವ್ ಅಂತ ಹೇಳ್ತಾರೆ. ತಾಂಡವ್ ಮಗಳ ನೀನು ಅಂತ ಕೇಳ್ತಾರೆ. ನಾನು ಹೋಗಿ ನೋಡ್ಕೊ ಬರ್ತೀನಿ ಅಂತ ತನ್ವಿ ಹೊರಡೋದಕ್ಕಂತ ರೆಡಿ ಆಗ್ತಾಳೆ. ನೋಡಮ್ಮ ನಿಂತ್ಕೋ, ಅಲ್ಲಿ ಇರುವವರು ಯಾರು ಕೂಡ ಸಾಚ ಅಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಅಲ್ಲಿ ಹೋಗ್ಬಾರ್ದು ಅಂತ ಹೇಳ್ತಾರೆ. ಅಂದಾಗೆ ಭಾಗ್ಯ ಅವರೇ ನಿಮ್ಗಿವರು ಏನಾಗಬೇಕು ಅಂತ ಹೇಳ್ತಾರೆ. ಸರ್ ಅದು ಅಂತ ಭಾಗ್ಯ ಹೇಳೋದಕ್ಕಂತ ಮುಂದಾಗುವಾಗ, ಹಾ ನಿಮ್ಮ ಅತ್ತೆ ಹೇಳ್ತಿದ್ರಲ್ಲ ಅವನು ಇವನೇನಾ ಅಂತ ಕೇಳ್ತಾರೆ. ನೋಡಿ ಭಾಗ್ಯ ಅವರೇ, ಅವಳನ್ನ ಕರ್ಕೊಂಡು ಹೋಗೋದಾದ್ರೆ ಮಾತ್ರ ಹೋಗಿ, ಇಲ್ಲ ಅಂದ್ರೆ ಅವಳು ಮಾತ್ರ ಹೋಗೋದು ಬೇಡ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಸರ್ ಅದು ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಶ್ರೇಷ್ಠ ಬಂದು ಹೇಳ್ತಾಳೆ, ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಬಿಡಿ ಸರ್, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ಹಾಗೆ ಶ್ರೇಷ್ಠ ತನ್ವಿನ ಕರ್ಕೊಂಡು ಜೈಲ್ ಒಳಗಡೆ ಹೋಗ್ತಾಳೆ. ಇಲ್ಲಿ ಆದಿ ಅಡಿಗೆ ಎಲ್ಲ ರೆಡಿ ಮಾಡಿ ತೆಗೆದುಕೊಂಡು ಹೋಗೋದಕ್ಕಂತ ರೆಡಿಯಾಗಿರ್ತಾರೆ. ಅದೇ ಸಮಯಕ್ಕೆ ತನ್ಮಯ್ ಬಂದು ನನಗೆ ಮನೆಯಲ್ಲಿ ಬೋರ್ ಆಗ್ತಿದೆ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಆಗ ಕುಸುಮ ಅವರು ಕೂಡ ಹೇಳ್ತಾರೆ, ಮನೇಲಿದ್ರೆ ನನಗೆ ಪ್ರಾಬ್ಲಮ್ ಮಾಡ್ತಾನೆ, ನೀನು ಇವನನ್ನು ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಹಾಗೆ ಹೊಸ ಬಟ್ಟೆ ಹಾಕೊಂಡು ಬಾ ಅಂತ ಹೇಳ್ತಾರೆ. ಆಗ ತನ್ಮಯ್ ಇದೇ ಸಾಕು ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಚೆನ್ನಾಗಿಲ್ಲ, ನೀನು ಒಳಗಡೆ ಹೋಗಿ ಬೇರೆ ಬಟ್ಟೆ ಹಾಕೊಂಡು ಬಾ ಅಂತ ಹೇಳ್ತಾರೆ. ಆಗ ಆದಿ ಹತ್ರ ಕುಸುಮ ಅವ್ರು ಹೇಳ್ತಾರೆ, ಇದೇ ಒಳ್ಳೆ ಚಾನ್ಸು, ಅವನ ಮನಸ್ಸಲ್ಲಿ ನಿನ್ನ ಬಗ್ಗೆ ಏನಿದೆ ಅಂತ ತಿಳ್ಕೊ ಅಂತ ಹೇಳ್ತಾರೆ. ಇಲ್ಲಿ ಜೈಲಲ್ಲಿ ತಾಂಡವ್ ಮಲಗಿರ್ತಾನೆ. ಹಾಗೆ ಪಕ್ಕದಲ್ಲಿರುವಂಥ ಕೈದಿ ಅವನ ಮೇಲೆ ನೀರನ್ನು ಹಾಕ್ತಾರೆ. ಯಾಕೋ ನೀನು ನೀರು ಹಾಕ್ತಾ ಇದೀಯಾ ಅಂತ ತಾಂಡವ್ ಕೇಳ್ತಾನೆ. ನೀನ್ ನೋಡಿದ್ರೆ ನನಗ್ಯಾರಿಲ್ಲ ನನಗ್ಯಾರಿಲ್ಲ ಅಂತ ಹೇಳ್ತಾ ಇದ್ದೆ, ಅಲ್ಲಿ ನೋಡಿದ್ರೆ ಇಬ್ರು ಹೆಂಗಸರು ನಿನಗೋಸ್ಕರ ಕಿತ್ತಾಡ್ತಿದ್ದಾರೆ ಅಂತ ಸಹ ಕೈದಿ ಹೇಳ್ತಾನೆ. ಹಾಗೆ ತನ್ವಿ ಬಂದು ಪಪ್ಪ ಅಂತ ಕರೀತಾಳೆ. ತಾಂಡವ್ ಓಡಿ ಬಂದು ತನ್ವಿನ ಕೈ ಹಿಡ್ಕೋತಾನೆ. ಹೇಗಿದ್ದೀಯಾ ತನ್ವಿ ಅಂತ ಕೇಳ್ತಾನೆ. ನೀವು ಹೇಗಿದ್ದೀರಾ ಪಪ್ಪ ಅಂತ ತನ್ವಿ ಅಳ್ತಾ ಕೇಳ್ತಾಳೆ. ಪಪ್ಪ ನೀವ್ಯಾಕೆ ಆ ತಪ್ಪುಗಳನ್ನೆಲ್ಲ ಮಾಡಿದ್ರಿ, ಇನ್ಮೇಲೆ ಮಾಡಬೇಡಿ ಅಂತ ತನ್ವಿ ಹೇಳ್ತಾಳೆ. ಹಾಗೆ ಶ್ರೇಷ್ಠ ಒಂದು ಪೇಪರನ್ನು ಕೊಟ್ಟು ಸಿಗ್ನೇಚರ್ ಮಾಡೋದಕ್ಕಂತ ಹೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ನನಗೆ ಇಲ್ಲಿದ್ದು ಸಾಕಾಗಿದೆ, thanks ಶ್ರೇಷ್ಠ ಅಂತ ಹೇಳಿ ಹೇಳ್ತಾನೆ. ಹಾಗೆ ತನ್ವಿನ ಕೈ ಹಿಡ್ಕೊಂಡು ತಾಂಡವ್ ಅಳ್ತಾ ಹೇಳ್ತಾನೆ, ನೀನು ಬಂದಿದ್ದು ನನಗೆ ತುಂಬ ಸಂತೋಷ ಆಯಿತು ಅಂತ ಹೇಳ್ತಾನೆ. ಹಾಗೆ ಶ್ರೇಷ್ಠ ಇವರಿಬ್ಬರ ಸಿಂಪತಿಯನ್ನು ನೋಡೋದಕ್ಕಾಗದೆ ಒಂದು ಕಡೆ ಬೇರೆ ಕಡೆನೇ ನೋಡ್ತಾಳೆ. ನೀವಿಬ್ರು ಮಾತಾಡ್ತಾ ಇರಿ, ನಾನು ಲಾಯರ್ಗೆ ಪೇಪರ್ಸ್ ಕೊಟ್ಟು ಬರ್ತೀನಿ ಅಂತ ಶ್ರೇಷ್ಠ ಅಲ್ಲಿಂದ ಹೊರಡೋದಕ್ಕೆ ರೆಡಿ ಆಗ್ತಾಳೆ. ಆಗ ಶ್ರೇಷ್ಠ ಮನ್ಸಲ್ಲೇ ಅನ್ಕೋತಾಳೆ, ತಾಂಡವ್ ಇದು ನೀನು ಬೇಲ್ ಅಂತ ಅನ್ಕೊಂಡಿದ್ಯಾ, ಆದರೆ ಇದು ನನ್ನ ನೆಕ್ ಹೇಗಿರುತ್ತೆ ನೋಡು ಅಂತ ಶ್ರೇಷ್ಠ ನಗಾಡ್ತಾಳೆ. ಇಲ್ಲಿ ಆದಿ ತನ್ಮಯ್ನ ಹೊರಗಡೆ ಕರ್ಕೊಂಡು ಹೋಗಿರ್ತಾನೆ. ಹೊರಗಡೆ ಕರ್ಕೊಂಡಾದ್ಮೇಲೆ ನಿನ್ನ ಹತ್ರ ಒಂದು ಮಾತು ಕೇಳಬೇಕು ಅಂತ ಇದ್ದೀನಿ ಅಂತ ಹೇಳ್ತಾನೆ. ಏನು ಅಂಕಲ್ ಕೇಳಿ ಅಂತ ಹೇಳ್ತಾನೆ. ಅಂದಾಗೆ ನಾನು ನಿಮ್ಗೆ ಇಷ್ಟನಾ ಅಂತ ಕೇಳ್ತಾನೆ. ಹೌದು ನಂಗೆ ತುಂಬ ಇಷ್ಟ ಅಂತ ತನ್ಮಯ್ ಹೇಳ್ತಾನೆ. ಅಂದಾಗೆ ನಿಮ್ಮ ಅಮ್ಮನ ಮದುವೆಯಾಗಿ ನಿಮಗೆ ಅಪ್ಪ ಆಗಬೇಕಂತ ಇದ್ದೀನಿ, ಇದ್ರ ಬಗ್ಗೆ ಏನು ಹೇಳ್ತೀಯಾ ಅಂತ ಕೇಳ್ತಾನೆ. ಅಲ್ಲಿಗೆ ಈ ಒಂದು ಎಪಿಸೋಡ್ ಎಂಡ್ ಆಗುತ್ತೆ. ವೀಕ್ಷಕರೇ, ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.